Kathaloka YouTube ಚಾನಲ್ಗೆ ಸ್ವಾಗತ. ಪುಸ್ತಕ ವಿಮರ್ಶೆಯನ್ನು ನೋಡೋಣ. ಪುಸ್ತಕದ ಹೆಸರು ಸಾಮಾಜಿಕ ಕ್ರಾಂತಿ ಸೂರ್ಯ ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್. ಪುಸ್ತಕವು ಮರಾಠಿ ಮೂಲದ ದತ್ತೋಪಂತ ಠೇಂಗಡೆ ಎನ್ನುವವರು ರಚಿಸಿದ್ದಾರೆ. ಇದನ್ನು ಕನ್ನಡದಲ್ಲಿ ಅನುವಾದಿಸಿದವರು ಚಂದ್ರಶೇಖರ ಭಂಡಾರಿಯವರು. ಪುಸ್ತಕದ ಪ್ರಕಾಶಕರು ರಾಷ್ಟ್ರೋತ್ಥಾನ ಸಾಹಿತ್ಯ, ಬೆಂಗಳೂರು. ಪುಸ್ತಕದ ಮೊದಲ ಮುದ್ರಣ 2011, ಮರುಮುದ್ರಣ 2023. ಪುಸ್ತಕದ ಬೆಲೆ 500 ರೂಪಾಯಿಗಳು. ಪುಸ್ತಕವು 580 ಪುಟಗಳನ್ನು ಹೊಂದಿದೆ. ಪುಸ್ತಕದ ವಿಮರ್ಶೆ. ಸಾಮಾಜಿಕ ಕ್ರಾಂತಿ ಸೂರ್ಯ ಡಾಕ್ಟರ್ BR ಅಂಬೇಡ್ಕರ್ ಎಂಬ ಈ ಕೃತಿ ಭಾರತೀಯ ಸಮಾಜದಲ್ಲಿ ಕ್ರಾಂತಿಕಾರಿ ಬದಲಾವಣೆಗೆ ಕಾರಣರಾದ ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಅವರ ನಿಸ್ವಾರ್ಥ ಹೋರಾಟ, ತಾತ್ವಿಕ ಸ್ಥೈರ್ಯ ಮತ್ತು ಸಾಮಾಜಿಕ ಶೋಷಣೆಯ ವಿರುದ್ಧ ನಡೆಸಿದ ಪ್ರಬಲ ಚಳುವಳಿಗಳನ್ನು ವಿಸ್ತೃತವಾಗಿ ಒಳಗೊಂಡಿದೆ. ಕನ್ನಡಕ್ಕೆ ಅನುವಾದಿಸಿರುವ ಚಂದ್ರಶೇಖರ ಭಂಡಾರಿ ಅವರು ಅಂಬೇಡ್ಕರ್ ಅವರ ವಿದ್ವತ್ತಿನೊಡನೆ ಅವರ ಮಾನವೀಯತೆ, ರಾಜಕೀಯ ಸಿದ್ಧಾಂತ ಮತ್ತು ದಡವಿಲ್ಲದ ಜ್ಞಾನ ಪ್ರವಾಹವನ್ನು ಪ್ರಾಮಾಣಿಕವಾಗಿ ಮತ್ತು ಮನಮುಟ್ಟುವ ರೀತಿಯಲ್ಲಿ ಪರಿಚಯಿಸಿದ್ದಾರೆ. ಪುಸ್ತಕದ ಪ್ರಮುಖ ಅಂಶಗಳು: ಅಂಬೇಡ್ಕರ್ ಅವರ ಶೈಕ್ಷಣಿಕ ಸಾಧನೆಗಳು ಮತ್ತು ವಿಶ್ವದ ಪ್ರಮುಖ ವಿದ್ಯಾಲಯಗಳಲ್ಲಿ ಪಡೆದ ವಿದ್ಯಾಭ್ಯಾಸ, ಅವರಿಗೆ ಎದುರಾದ ಜಾತಿಯ ಅನ್ಯಾಯಗಳು ಮತ್ತು ಅವುಗಳ ವಿರುದ್ಧ ಅವರ ಸಶಕ್ತ ಪ್ರತಿರೋಧ, ಭಾರತದಲ್ಲಿ ಸಮಾನತೆಯ ಸ್ಥಾಪನೆಗಾಗಿ ಅವರು ನಡೆಸಿದ ನಾನಾ ಹೋರಾಟಗಳು, ಕುಟಿಲವಾದ ವರ್ಣವ್ಯವಸ್ಥೆ, ಅಸ್ಪೃಶ್ಯತೆ ವಿರುದ್ಧ ಚಳವಳಿ, ನವಬೌದ್ಧ ಧರ್ಮದ ಅಂಗೀಕಾರ, ಸಂವಿಧಾನ ನಿರ್ಮಾಣದಲ್ಲಿ ಅವರ ಪ್ರಮುಖ ಪಾತ್ರ. ಈ ಕೃತಿಯಲ್ಲಿ ಅಂಬೇಡ್ಕರ್ ಅವರ ಜೀವನ ಕೇವಲ ಕಠಿಣ ಅನುಭವಗಳ ಸಂಕಲನವಲ್ಲ, ಅದು ಪಾಠವಾಗಿದೆ. ಶೋಷಿತರಿಗೆ 100 ವರ್ಷಗಳ ಶಕ್ತಿಯ ಉಲ್ಲೇಖನ. ಲೇಖಕರು ಅಂಬೇಡ್ಕರ್ ಅವರ ಚಿಂತನೆಗಳನ್ನು ಸಂಕ್ಷಿಪ್ತವಾಗಿ ಆದರೆ ತೀವ್ರವಾಗಿ ತಲುಪಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಸಾರಾಂಶವಾಗಿ, ಸಾಮಾಜಿಕ ಕ್ರಾಂತಿ ಸೂರ್ಯ ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಪುಸ್ತಕವು ಅಂಬೇಡ್ಕರ್ ಅವರ ವ್ಯಕ್ತಿತ್ವ ಹಾಗೂ ದಾರ್ಶನಿಕ ದೃಷ್ಟಿಕೋನಗಳೊಂದಿಗೆ ಸಾಮಾಜಿಕ ನ್ಯಾಯದ ಅರ್ಥವನ್ನು, ಅವಶ್ಯಕತೆಯನ್ನು ವಿವರಿಸುತ್ತದೆ. ವಿದ್ಯಾರ್ಥಿಗಳು, ಚಿಂತಕರು, ಸಮಾಜ ಸೇವಕರು ಮತ್ತು ಸಮಾಜದ ಪ್ರತಿ ಸದಸ್ಯನು ಓದಬೇಕಾದ ಮಹತ್ವದ ಕೃತಿ ಇದಾಗಿದೆ. ಪುಸ್ತಕದ ಹೆಸರು ಸಾಮಾಜಿಕ ಕ್ರಾಂತಿ ಸೂರ್ಯ ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್. ಎಲ್ಲರೂ ಈ ಕೃತಿಯನ್ನು ಓದಬೇಕಾಗಿ ವಿನಂತಿ. ಈ ಪುಸ್ತಕ ವಿಮರ್ಶೆಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಬಹುದು. ಧನ್ಯವಾದಗಳು.